ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ನರೇಂದ್ರ Modi ಫೋನ್ನಲ್ಲೇ ಟ್ರಂಪ್ಗೆ ಕೊಟ್ಟ ಶಾಕ್. ಭಾರತ ಮತ್ತು ಅಮೆರಿಕ ನಡುವೆ ಹೊತ್ತಿಕೊಂಡ ಬೆಂಕಿ. ಏನಿದು ಅಸಲಿ ಸೀಕ್ರೆಟ್? ಇಷ್ಟೆಲ್ಲ ಬೆಳವಣಿಗೆಗಳಾಗ್ತಿದ್ದಾವಲ್ಲ, 50% ಆಗಿದೆ, 25 ಇದ್ದಿದ್ದು. ಇದ್ರ ಮೇಲೆ Trump ಕಡೆಯಿಂದ ಇನ್ನೊಂದು ಬಿಗ್ ಅನೌನ್ಸ್ಮೆಂಟ್. Trump ಮಾಡ್ತಾ ಇರುವಂತಹ ಈ ಎಲ್ಲ ಎಡವಟ್ಟು ಕೆಲಸಗಳು ಭಾರತಕ್ಕೆ ದೊಡ್ಡ ಅನುಕೂಲವನ್ನೇ ಮಾಡಿಕೊಡ್ಲಿದೆಯಾ? ಅಮೆರಿಕಾಗೆ ಅತಿ ದೊಡ್ಡ ಸಂಕಷ್ಟವನ್ನು ತಂದಿಟ್ಕೊಳ್ತಿದ್ದಾರಾ Trump? ಮಹತ್ವದ ಬೆಳವಣಿಗೆ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಮಾತೆತ್ತಿದ್ರೆ Russia ಜೊತೆ ನಿಮ್ಮ ಸ್ನೇಹ ಸಂಬಂಧ, ವಾಣಿಜ್ಯ ವ್ಯಾಪಾರ ಎಲ್ಲ ಕಟ್ ಮಾಡಿ, ಇಲ್ಲ ಅಂದರೆ ಟ್ಯಾರಿಫ್ ಹಾಕಬೇಕಾಗತ್ತೆ ಅಂತ ಹೆದರಿಸಿ ಅದೇ ರೀತಿ ಪೆನಾಲ್ಟಿನೂ ಸೇರಿಸಿ ಹಾಕಿದ್ದಾಯ್ತಲ್ವ, ಈಗ 50%ಗೆ ಬಂದು ನಿಂತಿದೆ. ಅಷ್ಟು ಸಾಲದು ಅಂತ ಈಗ ಫಾರ್ಮಾ ಸೆಕ್ಟರ್ ಮೇಲೆ 250% ಟ್ಯಾರಿಫ್ನ ಬಾಂಬ್ ಸಿಡಿಸಿದ್ದಾರೆ Trump. ಹೊಸ ಬಾಂಬ್ ಇದು. 50% ಆದಮೇಲೆ 250%. ಇದು ಜಾಗತಿಕವಾಗಿ ಮೆಡಿಕಲ್ ಸಪ್ಲೈ ಚೈನನ್ನೇ ಅಲ್ಲೋಲ ಕಲ್ಲೋಲ ಮಾಡುತ್ತೆ ಅದೇನಾದರೂ ಆಗಿಬಿಟ್ರೆ. ಟ್ರಂಪ್ಗೆ ನಾವೇನು ಮಾಡಬೇಕಾಗಿಲ್ಲ, ಜಗತ್ತೇ ಪಾಠ ಕಲಿಸತ್ತೆ, ಅಂಥ ಸ್ಟೆಪ್ ಆಗತ್ತೆ ಇದು. ಅದು ಎಮರ್ಜೆನ್ಸಿ ಸಂಬಂಧಪಟ್ಟ ಸೆಕ್ಟರಲ್ಲಿ ಆಟ ಆಡೋದಕ್ಕೆ ಹೋದರೆ ಅದೊಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಭಾರತ್ ಜೊತೆ ಯಾವ ಟ್ರೇಡು ಇಲ್ಲ, ಎಂಥದ್ದು ಇಲ್ಲ, ನಮಗೂ ಅವ್ರಿಗೂ ಸಂಬಂಧನೇ ಸರಿ ಇಲ್ಲ ಅಂತೆಲ್ಲ Trump ಮೈ ಪರಚಿಕೊಂಡಿರೋದು ಭಾರತ ದಿಟ್ಟ ಉತ್ತರವನ್ನು ಕೊಟ್ಟ ಬೆನ್ನಲ್ಲೇ. ಡೈರೆಕ್ಟ್ ಆಗಿ ಹೇಳಿದ್ರು Modi ನಿನ್ನೆ ಏನಂತ, ಫಾರ್ಮರ್ಸು ಅಂದರೆ ರೈತರು, ಹೈನುಗಾರಿಕೆ, ಮೀನುಗಾರಿಕೆ ಈ ಎಲ್ಲ ಸೆಕ್ಟರಲ್ಲಿ ನಾವು ಯಾವ ಕಾರಣಕ್ಕೂ ಕಾಂಪ್ರಮೈಸ್ ಆಗಲ್ಲ. ಇದು ಎಷ್ಟು ದೊಡ್ಡ ರಿಸ್ಕ್ ನಮಗೆ, ಎಷ್ಟು ಕಾಸ್ಟ್ಲಿ ಅನ್ನೋದು ಗೊತ್ತು, ಆದರೂ ನಾವು ರೆಡಿ ಇದ್ದೀವಿ, ಭಾರತ ರೆಡಿ ಇದೆ ಅನ್ನುವಂಥ ಬಿಗ್ ಮೆಸೇಜ್ Modi ಟ್ರಂಪ್ಗೆ ಕೊಟ್ಟಾದ ಮೇಲೆ ಈಗ ಇನ್ನೊಂದು ಬಾಂಬ್ ಸಿಡಿಸಿದ್ದಾರೆ. ಎಷ್ಟೆಲ್ಲ ಬೆಳವಣಿಗೆ ಆಗ್ತಿದೆ, ಅಮೆರಿಕ ಭಾರತ ನಡುವೆ ಬೆಂಕಿ ಬಿದ್ದಂಗಾಗಿದೆ ಈಗ. ಇದ್ರ ನಡುವೆ ಗೊತ್ತಾಗ್ತಿರೋ ಸೀಕ್ರೆಟ್ ಏನಪ್ಪಾ ಅಂತ ಕೇಳಿದ್ರೆ, ಈ ಎರಡು ಕಾರಣಗಳು, Russia ಅಲ್ವೇ ಅಲ್ಲ, ಇಲ್ಲಿ ಸುಮ್ಮನೆ Russia ದಿಂದ ತರಿಸ್ಕೊಳ್ತಿದ್ದೀರಿ ಅಂತ ಬಾಯಿ ಬಂದಂಗೆ ಬೊಗಳುತ್ತಿರೋದು ಬಿಟ್ಟರೆ ಅಸಲಿ ಕಾರಣ ಒಂದು ಟ್ರೇಡ್ ಡೀಲ್. ಅವ್ರು ಹೇಳ್ದಂಗೆ ನಾವು ಬಗ್ತಿಲ್ಲ, ಓಪನ್ ಆಗಿ ಹೇಳಿದ್ದಾಗಿದೆ, ನಾವು ಜಗ್ಗಲ್ಲ ರೀ, ಕಾಸ್ಟ್ಲಿ ಎಷ್ಟೇ ಆದರೂ ಪರವಾಗಿಲ್ಲ ಅಂತ Modi ಹೇಳಿದ್ದಾಗಿದೆ. ಭಾರತದ ನಿಯೋಗ ನಾವೇ ವಾಪಸ್ ಕರೆಸ್ಕೊಂಡ್ವಿ, ಏನು ನೀವು ಹೇಳ್ದಂಗೆಲ್ಲ ಇಲ್ಲಿ ಭಾರತದ ಒಳಗಡೆ ನಿಮ್ಮ ಕಂಪನಿಗಳಿಗೆ ನುಗ್ಗಕ್ಕೆ ಬಿಡಲ್ಲ ನಾವು ಅಂತ. ಇದಕ್ಕಿಂತ ಒಂದು ಪ್ರಮುಖ ಕಾರಣ ವೈಯಕ್ತಿಕವಾಗಿ Trump ಕೆಣಕಿದ ಕಾರಣ ಅಂತ ಈಗ ಗೊತ್ತಾಗ್ತಿರೋದು ನೋಡಿ. ಬಹಳ ಟಾಪ್ ರಿಪೋರ್ಟ್ಸ್ ಬರ್ತಾ ಇದ್ದಾವೆ ಇದ್ರ ಬಗ್ಗೆ. Modi 35 ನಿಮಿಷಗಳ ಫೋನ್ ಕಾಲಲ್ಲಿ ಟ್ರಂಪ್ಗೆ ನೇರ ನೇರ ಮುಖದ ಮೇಲೆ ಹೊಡೆದಿತ್ತು, ಟೈಟ್ ಸ್ಲ್ಯಾಪ್ ಕೊಟ್ಟಿದ್ದೆ, ಕೆರಳಿ ಕೆಂಡವಾಗೋದಕ್ಕೆ ಕಾರಣ ಅನ್ನೋ ವಿಚಾರ ಹೊರಗಡೆ ಬರ್ತಿದೆ. ಫೋನ್ ಕಾಲ್ ಯಾವುದು ಗೊತ್ತಾಗಿರತ್ತೆ ನಿಮಗೆ. ಕೆನಡಾದ ಹೋದಾಗ Trump ಏಕಾಏಕಿ ದೌಡಾಯಿಸಿರ್ತಾರೆ, ಏನೋ ಭಯಂಕರದ ಕೆಲಸ ಬಂತು ಅಂತ. ಮೀಟಿಂಗ್ ಇರುತ್ತೆ Modi ಮತ್ತು Trump ನಡುವೆ operationsindoor ಬಳಿಕ.
ಆದರೆ ಮೀಟ್ ಆಗಲ್ಲ. ಕೊನೆಗೆ ಫೋನ್ ಕಾಲ್ ಅರೇಂಜ್ ಆಗುತ್ತೆ. ಆ ಫೋನ್ ಕಾಲಲ್ಲಿ ಯಾವ ದೇಶವೂ ನಮ್ಮ ದೇಶದ ವಿಚಾರದಲ್ಲಿ ತಲೆ ತೂರಿಸೋಕ್ಕಾಗಲ್ಲ, ಪಾಕಿಸ್ತಾನ ಇಂಡಿಯಾದ ಯುದ್ಧವನ್ನು ನಿಲ್ಲಿಸಿದ್ದು ಯಾರೂ ಅಲ್ಲ, ಇದೆರಡು ದ್ವಿಪಕ್ಷೀಯ ಮಾತುಕತೆಯಿಂದಾಗಿದೆ, ಪಾಕಿಸ್ತಾನ ಬೇಡ್ಕೊಂಡ ಮೇಲೆ ಆಗಿದೆ. ಮತ್ತು JD Vance ಕಾಲ್ ಮಾಡಿದಾಗ ಯಾವ ಟ್ರೇಡು ಮತ್ತೊಂದು ಮಾತಾಡೂ ಇರಲಿಲ್ಲ. ಸೊ ಅಮೆರಿಕದ ಟ್ರೇಡ್ ಥ್ರೆಟ್ಟು ಅಥವಾ Trump ಮಧ್ಯಸ್ಥಿಕೆ ಯುದ್ಧ ನಿಲ್ಲಿಸಿದ್ದಲ್ಲ ಅನ್ನೋದನ್ನ ನೇರ ನೇರ ಮುಖದ ಮೇಲೆ ಹೊಡಿತಾರೆ ಟ್ರಂಪ್ಗೆ. ಅಷ್ಟೇ ಅಲ್ಲ, ಅಮೆರಿಕಕ್ಕೆ ಆಹ್ವಾನ ಕೊಡ್ತಾರೆ Modi ಬರಬೇಕು ಅಂತ. ಪಕ್ಕದಲ್ಲಿ ಮುನೀರ್ನನ್ನ ಕೂರಿಸ್ಕೊಂಡು, ಇದನ್ನು ನಾವು ತುಂಬ ಡೀಟೇಲ್ ಆಗಿ ಬಹಳ ದಿನಗಳ ಹಿಂದೆ ಆ ಇನ್ಸಿಡೆಂಟ್ ಆದಾಗಲೇ ರಿಪೋರ್ಟ್ ನಿಮ್ಮ ಮುಂದೆ ಇಟ್ಟಿದ್ವಿ. Trump ಪ್ಲಾನ್ ಏನಾಗಿತ್ತು, Modi ಮತ್ತೆ ಮುನೀರ್ ಪಕ್ಕ ಪಕ್ಕ ಕೂರಿಸೋದು ಬೇಡ, ಒಂದೇ ದಿನ ಅಮೆರಿಕದಲ್ಲಿ ಅವರು ಇದ್ರೂ ಸಾಕಿತ್ತು, ನಾನು ಇಬ್ಬರನ್ನೂ ಒಟ್ಟಿಗೆ ಕೂರಿಸಿ ಮಾತಾಡಿಸಿ ಎಲ್ಲ ಮುಗಿಸ್ಬಿಟ್ಟೆ, ಏನೂ ಇಲ್ಲದೆ ಇಷ್ಟು ಹೇಳ್ಕೊಳ್ಳೋ Trump ಒಂದೇ ದಿನ ಅಮೆರಿಕದಲ್ಲಿ Modi ಮತ್ತೆ ಮುನೀರ್ ಕಾಣಿಸ್ಕೊಂಡು ಬಿಟ್ಟಿದ್ರೆ ಕಥೆ ಮುಗಿಸೇ ಬಿಡ್ತಿದ್ರು. ಆ ಪ್ಲಾನ್ ಹಾಕ್ಕೊಂಡು ಅಮೆರಿಕಕ್ಕೆ ಬನ್ನಿ, ಕೆನಡಾದಿಂದ ಹೊರಟು ಬನ್ನಿ ಅಂತ ಕರೆದ್ರೆ Modi ನಾನು ಕ್ರೊಯೇಷಿಯಾಗೆ ಹೋಗ್ತಾ ಇದ್ದೀನಿ, ಅಮೆರಿಕಾಗೆ ಬರಲ್ಲ ಅಂತ ಸೆಡ್ ಹೊಡಿತಾರೆ. ಸೊ ತನ್ನ ಮಾತುಕತೆ ಮೂಲಕ ಎಲ್ಲ ಸರಿ ಮಾಡಿದೆ ಅನ್ನುವಂಥ ಸ್ಟೇಟ್ಮೆಂಟ್ಗೆ ಅವ್ರಿಗೆ ಎಷ್ಟಾದರೂ ಸರಿ, 25 ಸರಿ ಆದರೂ ಹೇಳಿ, 50 ಸರಿ ಆದರೂ ಹೇಳಿ, ಇಲ್ಲಿ ನಮ್ಮ ದೇಶದೊಳಗಡೆ ಪ್ರತಿಪಕ್ಷಗಳಿಗದು ಇಂಪಾರ್ಟೆಂಟ್ ಅನ್ಸ್ಬೋದೇ ಬಿಟ್ಟರೆ ಜಗತ್ತದನ್ನು ನಂಬ್ತಿಲ್ಲ. Trump ಈ ಸ್ಟೇಟ್ಮೆಂಟ್ ತೂಕ ಇಲ್ಲದಂತಾಗಿ ಹೋಗಿದೆ. ಹಾಗಾಗಿ Modi ಫೋನ್ ಕಾಲಲ್ಲಿ ಡೈರೆಕ್ಟ್ ಸ್ಲ್ಯಾಪ್ ಕೊಟ್ಟಿದ್ದೀಯಲ್ಲ, ಅದು ಆ ಕ್ಷಣವೇ Trump ಕೆರಳಿ ನಿಂತರು, ಅದರ ಎಫೆಕ್ಟೇ ಮುಂದುವರೆದ ಇದೆಲ್ಲ ಬೆಳವಣಿಗೆಗಳು ಅನ್ನುವಂಥ ಟಾಪ್ ರಿಪೋರ್ಟ್ಸ್ ಈಗ ಔಟ್ ಆಗ್ತಿರೋದು. ಇನ್ನೊಂದು ಡೈರಿ ಸೆಕ್ಟರಲ್ಲಿ ಈ GM crop ಅಂದರೆ ಜೆನೆಟಿಕಲಿ ಮಾಡಿಫೈಡ್, ಇದನ್ನು ಭಾರತದಲ್ಲಿ ತೋರಿಸ್ಬೇಕಿತ್ತು ಅವರು. ಮತ್ತು ಅವರು ಡೈರಿ ಪ್ರಾಡಕ್ಟ್ಸ್ ಬ್ಲಡ್ ಮೀಲ್ ಕೊಟ್ಟು ಬೆಳೆಸುವಂಥ ಹಸುಗಳ ಡೈರಿ ಪ್ರಾಡಕ್ಟ್ ನಮಗೆ ಬೇಡ, ಮತ್ತು ಇಲ್ಲಿ ನಮ್ಮ ರೈತರಿಗೆ ಸಮಸ್ಯೆ ಆಗೋ ರೀತಿಯಲ್ಲಿ ನಮಗದು ಬೇಕಾಗೂ ಇಲ್ಲ. ಎರಡೆರಡು ಪ್ರಮುಖ ಕಾರಣಗಳಿದ್ದು ರಿಜೆಕ್ಟ್ ಮಾಡಿದ್ದಾಯಿತು. ಹಾಗಾಗಿ ಟ್ರೇಡ್ ಡೀಲಲ್ಲಿ ನಮಗೆ ಬಗ್ತಿಲ್ಲ ಅಂತ ಬಗ್ಗಿಸೋದಿಕ್ಕೆ ಇದೆಲ್ಲ ಕಾರಣ, ಇಲ್ಲದ ಕಾರಣ ಕೊಟ್ಟು ಹೊರೆ ಹಾಕಿ ಬಗ್ಗಿಸೋದಕ್ಕೆ ನೋಡ್ತಿರೋದು. ಆದರೆ ಭಾರತ ಬಗ್ತಿಲ್ಲ, ಸೊ ಮತ್ತಷ್ಟು ಕೆರಳಿ ಕೆಂಡವಾಗಿರೋದು. ಇದು ಎರಡು ಅಸಲಿ ಸೀಕ್ರೆಟ್ಸ್ Trump ವಿಚಾರಕ್ಕೆ. ಇದೆಲ್ಲ ಬಾಯಿ ಬಡದಾಟಕ್ಕೆ Russia ಕಾರಣವೇ ಅಲ್ಲ, ಅಸಲಿಗೆ ಕಾರಣ ಇದು. ನೋಡಿ, ಈಗ ಇಷ್ಟೆಲ್ಲ ಮಾಡ್ತಿದ್ದಾರಲ್ಲ Trump, 250% ಫಾರ್ಮಾ ಸೆಕ್ಟರ್ ಮೇಲೆ ಹಾಕಿದ್ರೆ ಏನಾಗ್ಬೋದು ಜಾಗತಿಕವಾಗದ್ರ ಪರಿಣಾಮ ಅಂತ ಯೋಚಿಸದೆ ಬಾಯಿ ಬಡ್ಕೊಳ್ತಿದ್ದಾರೆ. ಅಮೆರಿಕದಲ್ಲೇ ಮಾಜಿ ಅಧಿಕಾರಿ ಕ್ಯಾಂಪ್ಬೆಲ್ ಏನಂತ ಹೇಳಿದ್ದಾರೆ, Trump ಮುಂದೆ Modi ಯಾವ ಕಾರಣಕ್ಕೂ ಮಂಡಿ ಊರಬಾರ್ದು ಅಂತ ಅಮೆರಿಕದವರೇ ಮಾತಾಡ್ತಿದ್ದಾರೆ ಈಗ ಭಾರತದ ಪರ. ಇದು ಯಾವತ್ತಿಗೂ ಕೂಡ ಇದರ ಪರಿಣಾಮ ನೆಟ್ಟಿಗಿರಲ್ಲ. ಈ ಟ್ಯಾರಿಫಿಂದಾಗ ಭಾರತ ಅಮೆರಿಕದ ಸ್ನೇಹ ಹಾಳಾಗ್ತಿದೆ. ಈ ಶತಮಾನದಲ್ಲಿ ಭಾರತ ಮತ್ತು ಅಮೆರಿಕ ಬಹಳ ಗಟ್ಟಿಯಾಗಿ ಫ್ರೆಂಡ್ಶಿಪ್ ಮಾಡ್ಕೊಳ್ಬೇಕಾದಂಥ ಸಮಯದಲ್ಲಿ ಕಿತ್ತಾಡ್ಕೊಳ್ತಿರೋದು, ಭಾರತದ ನಂಬಿಕೆಯನ್ನು ನಾವು ಕಳ್ಕೊಂಡಿರೋದು ತುಂಬ ಕಾಸ್ಟ್ಲಿಯೆಸ್ಟ್ ಅಂತ ಅವರು ಎಕ್ಸ್ಪ್ಲೇನ್ ಮಾಡಿ ಮೋದಿಗೆ ಸಪೋರ್ಟಲ್ಲಿ ಸ್ಟೇಟ್ಮೆಂಟ್ಗಳು ಬರ್ತಿದ್ದಾವೆ, ಸುಮಾರು ಅಂತಹ ಹೇಳಿಕೆಗಳು ಬರ್ತಿದ್ದಾವೆ. ನಿನ್ನೆ ಇದ್ರ ಬಗ್ಗೆ ನಾವು ರಿಪೋರ್ಟ್ ಮಾಡಿದ್ದೀವಿ. ಅಲ್ಲಿನ ಎಕ್ಸ್ಪರ್ಟ್ಗಳು, ರಿಪಬ್ಲಿಕನ್ ಮಾಜಿ ಗವರ್ನರ್ ಇರಬಹುದು, ಇವರೆಲ್ಲರ ಸ್ಟೇಟ್ಮೆಂಟು ಕೂಡ Trump ಈ ನಡೆ ಎಷ್ಟು ಕಾಸ್ಟ್ಲಿ ಆಗುತ್ತೆ ಮತ್ತು ಮ್ಯಾನುಫ್ಯಾಕ್ಚರರ್ಸ್ಗೆ ಯಾವ ರೀತಿ ಇದು ಪರಿಣಾಮ ಬೀರುತ್ತೆ ಅಮೆರಿಕದಲ್ಲಿ, ಅಮೆರಿಕಕ್ಕೆ ಯಾವ ಥರ ಹೊಡೆತ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ, ನೋಡ್ತಾ ಇದ್ದೀವಿ ನಾವು. ಇಷ್ಟೆಲ್ಲದರ ನಡುವೆಯೂ Trump ಆಟ ನಿಂತಿಲ್ಲ. ಹಾಗಾಗಿ ಅದರ ಪರಿಣಾಮ ಭಾರತಕ್ಕೆ ಅನುಕೂಲನೇ ಆಗ್ಬೋದು, ಯಾರಿಗೂ ಗೊತ್ತು. ಬ್ರಿಕ್ಸ್ ರಾಷ್ಟ್ರಗಳು ಎಷ್ಟು ಗಟ್ಟಿಯಾಗಿ ನಿಂತಿದ್ದಾವೆ ಅಂದರೆ, ಬ್ರೆಜಿಲ್ ನಾಯಕ ಏನಂದ್ರು, ನಾನು ಯಾವ Trump ಕಾಲ್ ಮಾಡಲಿ, ನಾನು Modi ಕಾಲ್ ಮಾಡ್ತೀನಿ ಅಂದರು. China ಗೂ ಭಾರತಕ್ಕೂ ಗೊತ್ತಿರೋದೇ, ಆದರೂ ಕೂಡ China ಅಮೆರಿಕದ ಈ ನಡೆಯನ್ನು ಖಂಡಿಸ್ತಾ ಇದೆ. ಎಲ್ಲ ರಾಷ್ಟ್ರಕ್ಕೂ ಅವರವ್ರದ್ದೇ ಆದ ಆಯ್ಕೆಯ ಸ್ವಾತಂತ್ರ್ಯ ಇದೆ, ಇವ್ರು ಯಾರು ಕೇಳೋಕೆ ಅಂತಿದೆ Russia ವಿಚಾರದಲ್ಲಿ. Russia Putin ಭಾರತಕ್ಕೆ ಬರ್ತಿದ್ದಾರೆ. ಅಜಿತ್ ದೋವಲ್ ಅಲ್ಲೇ ನಿಂತು, ಮಾಸ್ಕೋದಲ್ಲಿ ನಿಂತು ಅನೌನ್ಸ್ ಮಾಡಿದ್ದಾರೆ Putin ಸದ್ಯದಲ್ಲೇ ಭಾರತದಲ್ಲಿರ್ತಾರೆ ಅಂತ. ಮತ್ತಷ್ಟು ಡೀಲ್ಗಳು, ಡಿಫೆನ್ಸ್ ಡೀಲ್ ಆಗ್ತಿದೆ ಭಾರತ ಮತ್ತು Russia ನಡುವೆ, ಮತ್ತಷ್ಟು ಸ್ಟ್ರಾಂಗ್ ಆಗಿ ನೆಕ್ಸ್ಟ್ ಲೆವೆಲ್ ಡೀಲ್ಗಳಾಗ್ತಿದ್ದಾವೆ. ಸೊ Russia ಜೊತೆಗೆ ಯುಕ್ರೇನ್ ಬಗ್ಗೆ ಮಾತುಕತೆ, ಬೇರೆ ಬೇರೆ ಡೀಲ್ಗಳು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಭಾರತ ಮತ್ತಷ್ಟು ಒಪ್ಪಂದ ಮಾಡ್ತಿದೆ. ಅಮೆರಿಕ ಕಟ್ ಮಾಡ್ಕೊಳ್ಳಿ ಅಂದ್ರೆ ನಾವು ಮತ್ತಷ್ಟು ಗಂಟು ಹಾಕ್ಕೊಳ್ತಿದೀವಿ. Putin ನನ್ನ ಬೆಸ್ಟ್ ಫ್ರೆಂಡ್ ಅಂತ ಮತ್ತೆ ಅಬ್ಬರಿಸಿದ್ದಾರೆ Modi. Putin ನನ್ನ ಇಲ್ಲೇ ಕರ್ಕೊಂಡು ಬಂದು ಆಗಸ್ಟ್ ಅಂತ್ಯದ ಒಳಗಡೆ ಮತ್ತಷ್ಟು ಡೀಲ್ಗಳಾಗ್ತಿದ್ದಾವೆ. ಸೊ ಭಾರತ ತಮ್ಮ ತಾಕತ್ತೇನು ಅಂತ ತೋರಿಸೋದಕ್ಕೆ Trump ಒಂದು ಅವಕಾಶ ಸೃಷ್ಟಿಸ್ಕೊಟ್ಟಂಗಾಯ್ತು. ಎಲ್ಲ ಬ್ರಿಕ್ಸ್ ರಾಷ್ಟ್ರಗಳು ಗಟ್ಟಿಯಾಗಿ ನಿಂತು ಬಿಟ್ರೆ, ಈಗ China ಸಮೇತ ಭಾರತಕ್ಕೆ ಎಲ್ಲ ರಾಷ್ಟ್ರಗಳ ಬಲ ಸಿಕ್ಕಿಬಿಟ್ರೆ, ಮತ್ತು ನಾವು ತಟಸ್ಥವಾಗಿದ್ವಿ ಡಿ ಡಾಲರೈಸೇಷನ್ ವಿಚಾರದಲ್ಲಿ, ಬೇರೆಯವರಷ್ಟು ತಲೆ ಕೆಡಿಸ್ಕೊಂಡಿರಲಿಲ್ಲ, ಭಾರತ ಸ್ವಲ್ಪ ತಟಸ್ಥ ನಿಲುವನ್ನು ತೋರಿತ್ತು. ಈಗ ಭಾರತನೂ ಕೂಡ ಆಟ ಶುರು ಮಾಡಿಬಿಟ್ರೆ Trump ತಲೆ ಕೆಳಗಾಗಬೇಕಾಗತ್ತೆ ಅಮೆರಿಕದಲ್ಲಿ. ಹಾಗಾಗಿ ಭಾರತಕ್ಕೆ Trump ಇದು ಸೃಷ್ಟಿಸ್ಕೊಟ್ಟಿರೋ ಅವಕಾಶ ನಮ್ಮ ತಾಕತ್ತು ತೋರಿಸೋದಕ್ಕೆ ಬಹಳ ದೊಡ್ಡ ಎಡವಟ್ಟು ಮಾಡ್ಕೊಂಡಿದ್ದಾರೆ. ಆದರೆ ಅಮೆರಿಕವನ್ನು ಎದುರು ಹಾಕೊಳ್ಳೋ ತಾಕತ್ತಿದೆ ಅಂತ Modi ಹೆಜ್ಜೆ ಹೆಜ್ಜೆಗೂ ತೋರಿಸ್ಕೊಡ್ತಿದ್ದಾರೆ. ಅದು ಫೋನ್ ಕಾಲ್ ಆನ್ಸರಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಿದೆ. ಇದರ ಎಫೆಕ್ಟ್ ಏನಾಗುತ್ತೆ, Trump ಬುದ್ಧಿ ಎಂಥದ್ದು ಅಂತ ಗೊತ್ತಿದ್ದ ಮೇಲೂ Modi ಕೊಟ್ಟ ಆನ್ಸರ್. ಇಲ್ಲಿ ಪ್ರತಿಪಕ್ಷಗಳು ಅದ್ರ ಬಗ್ಗೆ ಕ್ಲಾರಿಟಿ ಕೇಳಿದ್ವು. ವಿದೇಶಾಂಗ ಇಲಾಖೆ ಅಧಿಕೃತ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದ ಮೇಲೂ ಕೂಡ ಏನ್ ಮಾತಾಡಿದ್ರು, 35 ನಿಮಿಷ ಮಂಡಿಯವರು ಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲೇ ಮತ್ತೆ ಮುಂದುವರೆದಿತ್ತು. ಆದರೆ ಆ ಫೋನ್ ಕಾಲಲ್ಲಿ Modi ಆಡಿದ ಮಾತುಗಳು Trump ಈ ರೀತಿ ವರ್ತನೆಗೆ ಕಾರಣ ಆಗಿದೆ ಅನ್ನೋ ತನಕ ಈಗ ವಿಚಾರವನ್ನ ಹೊರಗಿಡ್ತಾ ಇದೆ. ಸೊ ಭಾರತ ಲಿಟ್ರಲಿ ಅಮೆರಿಕವನ್ನು ಎದುರು ಹಾಕೊಂಡಿದೆ. ಮತ್ತದು ಗೊತ್ತಿಲ್ಲದೆ ರಿಸ್ಕ್ ತಗೊಂಡಿರೋದು ಅಂತಲ್ಲ, ಗೊತ್ತಿದ್ದೂ ಕೂಡ ರಿಸ್ಕ್ ತಗೊಂಡಿರೋದು. ಯಾಕಂದ್ರೆ ಎಷ್ಟು ದಿನ ಅಂತ ಆಟ ಆಡಿಸ್ತಾರೆ ಅವರು, ಆಟ ಆಡಿಸ್ತಾನೆ ಇರ್ತಾರೆ ಕೊನೆ ತನಕನೂ. ಮುಗಿದು ಹೋಗ್ಲಿ, ಪಾಠ ಕಲಿಸ್ಲೇಬೇಕು, ಇತಿಹಾಸದಲ್ಲೊಂದು ಮಹತ್ವದ ಹೆಜ್ಜೆ ಇಡಬೇಕಾಗಿದೆ ಭಾರತ ಈ ಅಮೆರಿಕದ ಆಟದ ವಿರುದ್ಧ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.